ಹಲೋ ವಿದ್ಯಾರ್ಥಿಗಳೇ, ಈಗ ನಾವು 10ನೇ ತರಗತಿ ಗಣಿತ, ಅದರಿಂದ ರಚನೆಗಳು ಘಟಕದಿಂದ ಅಭ್ಯಾಸ 6.2ರಲ್ಲಿರುವ ಮೂರನೇ ಲೆಕ್ಕವನ್ನು ಬಿಡಿಸೋಣ. ಮೂರನೇ ಲೆಕ್ಕ ಏನಿದೆ ಅಂತಂದರೆ, 3 ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ. ಇದರ ಒಂದು ವ್ಯಾಸವನ್ನು ಎರಡೂ ಕಡೆ ವೃದ್ಧಿಸಿ ಅದರ ಮೇಲೆ ಕೇಂದ್ರದಿಂದ ಪ್ರತಿ ಬಿಂದು 7 ಸೆಂಟಿಮೀಟರ್ ದೂರದಲ್ಲಿರುವಂತೆ ಪಿ ಮತ್ತು ಕ್ಯೂ ಬಿಂದುಗಳನ್ನು, ಎರಡೂ ಬಿಂದುಗಳು ಪಿ ಎಂ ಮತ್ತು ಕ್ಯೂ ಎಂಬ ಎರಡು ಬಿಂದುಗಳನ್ನು ಗುರುತಿಸಿ ಆ ಎರಡು ಬಿಂದುಗಳಿಂದ ವೃತ್ತಕ್ಕೆ ಸ್ಪರ್ಶಕಗಳನ್ನು ಎಳೆಯಿರಿ ಅಂತಾರೆ. ಪ್ರಶ್ನೆ ಪ್ರಕಾರ ಮಾಡ್ಕೊತ ಹೋಗೋಣ. ಫಸ್ಟ್ ಏನು ಮಾಡ್ಬೇಕಂತಂದ್ರೆ, ವೃತ್ತ ಹಾಕ್ಬೇಕಂದ್ರೆ ಒಂದು ಕೇಂದ್ರ ಗುರುತು ಮಾಡಬೇಕು. ಇಲ್ಲಿ ಕೇಂದ್ರ ಗುರುತು ಮಾಡೋಣ. ಈ ಕೇಂದ್ರಕ್ಕೆ ಹೆಸರು ಕೊಡೋಣ ಎ ಅಂತ. ಈಗ ಎಷ್ಟು ಸೆಂಟಿಮೀಟ್ರ್ ತೊಗೋಬೇಕು? 3 ಸೆಂಟಿಮೀಟ್ರ್ ತೊಗೋಬೇಕು. ಸ್ಕೇಲ್ ಇದೆ, ಇಲ್ಲಿ ಕೈವಾರಿದೆ. ಎಷ್ಟು ಸೆಂಟಿಮೀಟ್ರ್ ತೊಗೋಬೇಕು? 0ಇಂದ 3 ಸೆಂಟಿಮೀಟರ್, ಅಂದರೆ 0ಇಂದ 3 ಈ ರೀತಿ ತೆಗೆದುಕೊಂಡು ಎಲ್ಲಿ ನಾವು ಕೇಂದ್ರ ಮಾಡಬೇಕಂತಂದ್ರೆ ಎ ಯಲ್ಲಿ ಕೇಂದ್ರ ಮಾಡಿ ಒಂದು ವೃತ್ತವನ್ನು ರಚನೆ ಮಾಡೋಣ. ಒಂದು ವೃತ್ತವನ್ನು ರಚನೆ ಮಾಡಿದ್ವಿ. ನೆಕ್ಸ್ಟ್ ಏನು ಮಾಡ್ಬೇಕಂತ, 3 ಸೆಂಟಿಮೀಟ್ರ್ ವೃತ್ತ ಇಲ್ಲಿ ತನಕ ಮುಗೀತು. ನೆಕ್ಸ್ಟ್ ಇದರ ಒಂದು ವ್ಯಾಸವನ್ನು, ವ್ಯಾಸ ಎದಕ್ಕಂತಾರೆ ಅಂದ್ರೆ ಈ ಕೇಂದ್ರದ ಮುಖಾಂತರ ಏನಾಗಿ ಯಾವುದು ಹಾದು ಹೋಗಿರ್ಬೇಕು ನೋಡ್ರಿ. ಕೇಂದ್ರದ ಮುಖಾಂತರ ಹಾದು ಹೋದ್ರೆ ಅದಕ್ಕೆ ಏನಂತೀವಿ ನಾವು? ವ್ಯಾಸ ಅಂತೀವಿ ನೋಡ್ರಿ. ಈಗ 3 ಸೆಂಟಿಮೀಟರ್ ತ್ರಿಜ್ಯ ತೆಗೆದು ಒಂದು ವೃತ್ತ ಹಾಕಿದ್ರಿ. ಮುಂದೆ ಏನಂತಾರೆ, ಇದ್ರ ಒಂದು ವ್ಯಾಸವನ್ನು ಎರಡು ಕಡೆ ವೃದ್ಧಿಸಿ ಅಂತಾನೆ. ಎರಡು ವ್ಯಾಸ ಅಂತಂದ್ರೆ ಇಲ್ಲಿಂದ ಈ ಕೇಂದ್ರದ ಮುಖಾಂತರ ಅದನ್ನು ಏನಾಗಬೇಕು, ಹಾದು ಹೋಗಿರ್ಬೇಕು ನೋಡ್ರಿ. ಅದಕ್ಕೆ ಏನಂತಾರೆ, ವ್ಯಾಸ ಅಂತಾರೆ. ಇದು ಏನಾಯಿತು, ವ್ಯಾಸ ಆಯಿತು. ಇದು ವ್ಯಾಸ ಏನು ಮಾಡ್ಬೇಕು ನಾವು, ಎರಡೂ ಕಡೆ ವೃದ್ಧಿಸ್ಬೇಕಂತ. ಆದರೆ ಎರಡೂ ಕಡೆ 7 ಸೆಂಟಿಮೀಟರ್ ನೋಡ್ರಿ. ಅದರ ಮೇಲೆ ಕೇಂದ್ರದಿಂದ ಪ್ರತಿ ಬಿಂದು, ಕೇಂದ್ರದಿಂದ ಪ್ರತಿ ಬಿಂದು ಎಷ್ಟು ಸೆಂಟಿಮೀಟರ್ ಇರಬೇಕಂತ, 7 ಸೆಂಟಿಮೀಟರ್. ಇಲ್ಲಿ ಕೇಂದ್ರ ಇದೆ, ಇಲ್ಲಿಂದ ಎಷ್ಟು ಸೆಂಟಿಮೀಟರ್ ಇರಬೇಕಂತ, 7 ಸೆಂಟಿಮೀಟರ್ ಇರ್ಬೇಕಂತ ನೋಡ್ರಿ. ಕೇಂದ್ರಕ್ಕೆ 7 ಸೆಂಟಿಮೀಟರ್. ಇದೇ ಸೈಡ್ ಈ ರೀತಿ ಈ ಸೈಡ್ನೂ ಅಷ್ಟೇ ಕೇಂದ್ರದಿಂದ ಎಷ್ಟು ಸೆಂಟಿಮೀಟರ್ ಇರಬೇಕು, 7 ಸೆಂಟಿಮೀಟರ್ ಇರಬೇಕು. ಹೌದಾ? ಈಗ ಇದಕ್ಕೆ ನಾವೇನು ಕೊಡೋಣ, ಹೆಸರು ಕೊಡೋಣ. ಹೆಸರು ಏನು ಕೊಡೋಣ ಅಂದರೆ, ಈ ಪಾಯಿಂಟಿಗೆ ಏನಾಗಿರಲಿ, ಪಿ ಆಗಿರಲಿ, ಈ ಪಾಯಿಂಟ್ ಪಿ ಆಗಿರಲಿ, ಇನ್ನೊಂದು ಪಾಯಿಂಟ್ ಏನಾಗಿರಲಿ, ಇದು ಕ್ಯೂ ಆಗಿರಲಿ. ಮುಂದೆ ಏನಂತಾರೆ, ಪಿ ಕ್ಯೂ ಆಗಿರಲಿ. ನೆಕ್ಸ್ಟು ಕೇಂದ್ರ ಪ್ರತಿಬಿಂದು 7 ಸೆಂಟಿಮೀಟ್ರ್, 7 ಸೆಂಟಿಮೀಟ್ರ್, ಇಲ್ಲಿ 7 ಸೆಂಟಿಮೀಟ್ರ್, ಕೇಂದ್ರದಿಂದ 7 ಸೆಂಟಿಮೀಟ್ರ್ ಇದೆ. ಎರಡು ಬಿಂದುಗಳನ್ನು ಗುರುತಿಸಿ ಈ ಎರಡು ಬಿಂದುಗಳಿಂದ ವೃತ್ತಕ್ಕೆ ಇಲ್ಲಿಂದ ಏನು ಮಾಡಬೇಕು ನಾವು, ಸ್ಪರ್ಶಕ ರಚನೆ ಮಾಡಬೇಕು. ಕ್ಯೂಲಿಂದ ಇದಕ್ಕೊಂದು ಈ ಕಡೆ ಸ್ಪರ್ಶಕ, ಈ ಕಡೆ ಸ್ಪರ್ಶಕ, ಪಿಲಿಂದ ಈ ಕಡೆ ಸ್ಪರ್ಶಕ. ಅಂದರೆ ಏನು ಮಾಡಬೇಕು ಈಗ ನಾವು, ಇಲ್ಲಿಂದ ಈಗ ಎಲ್ಲಿಂದ ಕ್ಯೂಗೆ ಎಷ್ಟು ಸೆಂಟಿಮೀಟರ್ ಅಂದರೆ 7 ಸೆಂಟಿಮೀಟ್ರ್ ಇದೆ. ಈಗ ನಾವೇನು ಮಾಡಬೇಕು, ಇದ್ರ ಮಧ್ಯಬಿಂದು ಕಂಡುಹಿಡಿಬೇಕು. ಇದ್ರದ್ದು ಇದು ಎ ಕ್ಯೂ ಮಧ್ಯಬಿಂದು, ಎ ಕ್ಯೂ 7 ಸೆಂಟಿಮೀಟ್ರ್ ಅದ. ಎ ಕ್ಯೂ ಇಲ್ಲಿ ಎಲ್ಲಿಂದ ಎ ಕ್ಯೂ ಎಷ್ಟು ಸೆಂಟಿಮೀಟರ್ ಅದ, 7 ಸೆಂಟಿಮೀಟರ್ ಅದ. ಅದೇ ರೀತಿ ಈ ಕಡೆ ಎ ಪಿನೂ 7 ಸೆಂಟಿಮೀಟರ್ ಅದ. ಈಗೇನು ಮಾಡಬೇಕು ನಾವು, ಸ್ಕೇಲ್ ಸಹಾಯದಿಂದ ಅಥವಾ ಕೈವಾರ ಮತ್ತು ಸ್ಕೇಲ್ ಸಹಾಯದಿಂದ ಅರ್ಧಕ್ಕಿಂತ ಹೆಚ್ಚು ಅಂದರೆ 7ರ ಅರ್ಧ ಎಷ್ಟು, ಮೂರುವರೆ ಆಗ್ತದೆ. 3.5ಕ್ಕಿಂತ ಮೇಲೆ ನಾವೇನು ಮಾಡಬೇಕು, ತೆಗೆದುಕೊಳ್ಬೇಕು ನೋಡ್ರಿ. ತ್ರಿಜ್ಯ ತೆಗೆದುಕೊಂಡು ನೋಡ್ರಿ ಹೆಂಗೆ ಮಾಡೋಣ. ಫಸ್ಟ್ ಏನು ತೊಗೋತೀನಿ ನಾನು, ಈಗ ಸ್ಕೇಲ್ ತೆಗೆದುಕೊಳ್ತೀನಿ. ಸ್ಕೇಲ್ ತೆಗೆದುಕೊಂಡು 3.5ಕ್ಕಿಂತ ಜಾಸ್ತಿ ತೊಗೋಬೇಕು, ಹೌದಾ? 0 ಇಂದ 3ಕ್ಕಿಂತ ಜಾಸ್ತಿ ತೊಗೊಳ್ಬೇಕು ನಾವು. 3.5ಕ್ಕಿಂತ ಅರ್ಧಕ್ಕಿಂತ ಹೆಚ್ಚಂದರೆ 3ಕ್ಕಿಂತ 3.5ಕ್ಕಿಂತ ಜಾಸ್ತಿ ತೊಗೊಳ್ಬೇಕು ನಾವು. ಎರಡು ನಾ ಎಷ್ಟು ತೊಗೊಳ್ತಾ ಇದ್ದೀನಿ, 4 ಮೇಲೆ ತೊಗೊಳ್ತಾ ಇದ್ದೀನಿ, ಹೌದಾ? ಈಗೇನು ಮಾಡಬೇಕು, ಎಲ್ಲಿ ಕೇಂದ್ರ ಮಾಡಬೇಕಂದ್ರೆ ಇಲ್ಲಿ ಎ ಕೇಂದ್ರ ಮಾಡಿ ಒಂದು ಕಂಸ ಈ ರೀತಿ ಮೇಲೆ ಹಾಕಬೇಕು. ನೆಕ್ಸ್ಟ್ ಇಲ್ಲೇ ಕೇಂದ್ರ ಮಾಡಿ ಮೇಲೊಂದು ಕಂಸ ಈ ರೀತಿ ಕೆಳಗೊಂದು ಕಂಸ ಹಾಕಬೇಕು. ನೆಕ್ಸ್ಟ್ ಏನು ಮಾಡ್ಬೇಕು ನಾವು, ಇದು ಚೇಂಜ್ ಮಾಡಿದ ಹಾಗೆ ಕ್ಯೂ ಅಲ್ಲಿ ಕೇಂದ್ರ ಮಾಡಿ, ಕ್ಯೂ ಅಲ್ಲಿ ಕೇಂದ್ರ ಮಾಡಿ ಇನ್ನೊಂದು ಕಂಸವನ್ನು ಎಳೀಬೇಕು ನೋಡಿರಿ ಈ ರೀತಿ. ಅದೇ ರೀತಿ ಇಲ್ಲಿ ಕೆಳಗಡೆ ಈ ಸೈಡ್ ಒಂದು ಅದೇ ರೀತಿ ಬರಬೇಕು ನಾವು. ಅದೇ ಇವೆರಡು ಎಲ್ಲಿ ಕೂಡ್ತವೆ, ಇವೆರಡು ಈ ಪಾಯಿಂಟಲ್ಲಿ ಸಂದಿದ್ದವು, ಅದ ಈ ಪಾಯಿಂಟಲ್ಲಿ ಸಂದದ್ದು. ಇದಕ್ಕೆ ನಾವು ಮಧ್ಯಬಿಂದು ಕಂಡುಹಿಡಿಯೋಣ. ಕರೆಕ್ಟ್ ಅಂದರೆ ಡಾಟೆಡ್ ಲೈನ್ ತೆಗೆದುಕೊಳ್ಳೋಣ. ಇಲ್ಲಿಂದ ಏನು ಮಾಡೋಣ, ಮಧ್ಯಬಿಂದು ಕಂಡುಹಿಡೋಣ. ಈ ಮಧ್ಯಬಿಂದು ಕಂಡುಹಿಡಿದು ಇದಕ್ಕೆ ನಾವು ಹೆಸರು ಕೊಡೋಣ. ಬೇಕಿದ್ರೆ ಎಮ್ ಅಂತ ಹೆಸರು ಕೊಡೋಣ, ಎಮ್ ಅಂತ ಹೆಸರು ಕೊಡೋಣ ಈ ಪಾಯಿಂಟಿಗೆ. ಈಗೇನು ಮಾಡಬೇಕು ನಾವು, ಕೈವಾರ ತೆಗೆದುಕೊಂಡು ಅಡ್ಜಸ್ಟ್ ಮಾಡ್ಬೇಕು ನೋಡ್ರಿ. ಇಲ್ಲಿಂದ AM ಈ ರೀತಿ ಅಥವಾ ಈ ಕಡೆ ಎರಡು ಕಡೆ ಅಷ್ಟೇ ಇರ್ತದೆ. ಇಲ್ಲಿ ಇನ್ನೊಂದು ವೃತ್ತವನ್ನು ಹಾಕಬೇಕಾಗ್ಯದ ನಾವು. ಇಲ್ಲಿ ಇನ್ನೊಂದು ವೃತ್ತ ಹಾಕೋಣ ನೋಡ್ರಿ. ಈ ರೀತಿ ಇನ್ನೊಂದು ವೃತ್ತವನ್ನು ರಚನೆ ಮಾಡೋಣ. ಇಲ್ಲಿ ಇನ್ನೊಂದು ವೃತ್ತ ರಚನೆ ಮಾಡಿದೀವಿ. ಈಗ ನಾವು ಈ ವೃತ್ತ ರಚನೆ ಮಾಡಿದ್ಮೇಲೆ ಇವೆರಡು ಎಲ್ಲಿ ಕೂಡ ನೋಡ್ಬೇಕು ನಾವು. ರೆಡ್ ಲೈನು ಮತ್ತು ಯೆಲ್ಲೋ ಲೈನ್ ಎಲ್ಲಿ ಕೂಡ ನೋಡಿ ಬಿಂದು ಗುರ್ತು ಮಾಡಿ ನೋಡಿರಿ. ಇಲ್ಲಿ ಕೂಡ್ಯಾವ, ನೆಕ್ಸ್ಟ್ ಇಲ್ಲಿ ಕೂಡ್ಯಾವ. ಈಗ ನಾವೇನು ಮಾಡಬೇಕು, ಕರೆಕ್ಟ್ ಸ್ಕೇಲ್ ತೆಗೆದುಕೊಂಡು ಈ ಎರಡು ಪಾಯಿಂಟ್, ಇದು ಹೆಸರು ಯಾವ್ದು ಬೇಕಾದ್ರೆ ಇದೇನು ಕೊಡೋಣ ಹೆಸರು, ಇಲ್ಲಿ PQ ಅದು, ಇದು R ಆಗಿರಲಿ, ಇದೇನಾಗಿರಲಿ S ಆಗಿರಲಿ. ಈಗ ನಾವು ಕರೆಕ್ಟ್ ಸ್ಕೇಲ್ ತೆಗೆದುಕೊಂಡು ಈ ಪಾಯಿಂಟಿಗೆ ನಾವು ಜೋಡಿಸ್ಬೇಕು ನೋಡ್ರಿ. ಇಲ್ಲಿಂದ ಇದು ಒಂದು ಸ್ಪರ್ಶಕ್ಕಾಯಿತು. ನೆಕ್ಸ್ಟ್ ಅದೇ ರೀತಿ ಇಲ್ಲಿಂದ ಇದಕ್ಕೊಂದು ಸ್ಪರ್ಶಕ ರಚನೆ ಮಾಡಿದ್ವಿ. ನೆಕ್ಸ್ಟ್ ಏನಂತಾರೆ, ಈಗ ಅದೇ ರೀತಿ AP ಎಷ್ಟು ಸೆಂಟಿಮೀಟರ್ ಅದ, 7 ಸೆಂಟಿಮೀಟರ್. ಇದನ್ನು ಸೇಮ್ 7 ಅರ್ಧ ಅಂದರೆ ಎಷ್ಟು, 3, 3 ಮೂರುವರೆಕ್ಕಿಂತ ಹೆಚ್ಚು ತಗೊಂಡು ಇದು ಹೆಂಗೆ ಮಾಡಿದ್ವಿ ಅದೇ ರೀತಿ ಅದನ್ನು ಮಾಡ್ಬೇಕು ನೋಡಿರಿ. ಈಗ ಎರಡು ಸ್ಪರ್ಶಕ ರಚನೆ ಮಾಡಿದ್ವಿ. ಈ ಸೈಡ್ ಇನ್ನೆರಡು ಸ್ಪರ್ಶಕಗಳನ್ನು ನಾವು ರಚನೆ ಮಾಡಬೇಕಾಗ್ಯದ.
ಆ ಕಡೆ ಇದೇ ರೀತಿ ಎ ಪಿ ಕೂಡ ಇದೇ ರೀತಿ ರಚನೆ ಮಾಡಬೇಕು. ಈಗ ಎಷ್ಟು ತೊಗೊಂಡು ನೋಡಿ, ಅರ್ಧಕ್ಕಿಂತ ಹೆಚ್ಚು ತೊಗೊಂಡು ನೋಡಿರಿ. ಇದು ಇಲ್ಲಿಂದ ಎ ಇಲ್ಲಿಂದ ಪಿಗೆ 7 ಸೆಂಟಿಮೀಟರ್ ಇದೆ. 7ರ ಅರ್ಧ 3.5 ಆಗ್ತದೆ. ಅದಕ್ಕಿಂತ ಜಾಸ್ತಿ, ಮೂರುವರೆಗಿಂತ ಜಾಸ್ತಿ ಅಂದರೆ ಇಲ್ಲಿ 4ರ ಮೇಲೆ ತೆಗೆದುಕೊಂಡು ನಾನು ತೆಗೆದುಕೊಂಡು ಎಲ್ಲಿ ಕೇಂದ್ರ ಮಾಡಬೇಕಂತಂದ್ರೆ ನಾವು ಒಂದು ಸಲ ಇಲ್ಲಿ ಪಿ ಯಲ್ಲಿ ಕೇಂದ್ರ, ಎ ಎಲ್ಲಿ ಕೇಂದ್ರ ಮಾಡಬೇಕು. ಇದು ಈ ಸೈಡ್ ತೊಗೊಳ್ಳೋಣ. ಎ ಯಲ್ಲಿ ಕೇಂದ್ರ ಮಾಡಿ ಒಂದು ಕಂಸ ಈ ರೀತಿ ಮೇಲೆ ಹಾಕಬೇಕು. ಈ ರೀತಿ ಅಲ್ಲಿಂದ ಕೆಳಗಡೆ ತಗೊಳ್ಳೋಣ, ಕೆಳಗಡೆ ತೆಗೆದುಕೊಳ್ಳೋಣ. ಇನ್ನೂ ಒಂದು ಕಂಸವನ್ನು ಈ ರೀತಿ ಇನ್ನೊಂದು ಕಂಸವನ್ನು ಎಳೆಯೋಣ. ಕರೆಕ್ಟಾ? ಈಗ ಇದು ಚೇಂಜ್ ಮಾಡಲಾರ್ದಂಗೆ ಪಿ ಯಲ್ಲಿ ಕೇಂದ್ರ ಮಾಡ್ಬೇಕು ನೋಡಿರಿ. ಪಿ ಯಲ್ಲಿ ಈ ರೀತಿ ಕೇಂದ್ರ ಮಾಡ್ಬೇಕು ನಾವು. ಪಿ ಯಲ್ಲಿ ಕೇಂದ್ರ ಮಾಡಿ ಇವೆರಡೂ ಕೂಡುವ ಹಾಗೆ ಇನ್ನೂ ಒಂದು ಕಂಸವನ್ನು ನಾವು ಈ ರೀತಿ ಎಳಿಬೇಕು. ಹೌದಾ? ಇದೇ ರೀತಿ ಇಲ್ಲಿ ಕೆಳಗೂ ಕಟ್ಟಾಗುವಾಗ ಈ ರೀತಿ ಎಳೆದೀವಿ. ಇದು ಕೂಡಲಿಲ್ಲ ಅಂತಂದ್ರೆ ಏನು ಮಾಡಬೇಕು, ಇನ್ನೊಂದು ಸಲ ಇಲ್ಲಿ ಎ ಯಲ್ಲಿ ಕೇಂದ್ರ ಇಟ್ಟು ಈ ರೀತಿ ನಾವು ಇನ್ನೊಂದು ಸಲ ಈ ರೀತಿ ತೆಗೆದುಕೊಬೋದು. ನಾವು ತೆಗೆದುಕೊಂಡಿವಿ. ಈಗೇನು ಮಾಡಬೇಕು, ನಾವು ಸ್ಕೇಲ್ ಸಹಾಯದಿಂದ ಕರೆಕ್ಟ್ ಸ್ಕೇಲ್ ತೆಗೆದುಕೊಂಡು ಈ ಪಾಯಿಂಟು ಈ ಪಾಯಿಂಟಿಂದ ಒಂದು ಡಾಟೆಡ್ ಲೈನ್ ಹಾಕೋಣ. ಈ ರೀತಿ ಹಾಕಿ ಇದಕ್ಕೆ M1 ಅನ್ನೋಣ. ಇದಕ್ಕೆ ಬೇಕಾದ್ರೆ ಇದಕ್ಕೆ ಎಮ್ ಅಂದರೆ ಇದಕ್ಕೆ M1 ಅನ್ನೋಣ ಬೇಕಿದ್ರೆ. ಈಗ ಮತ್ತೆ ತಗೊಳ್ಳೋಣ, ನಾವು ಸ್ಕೇಲ್ ತೆಗೆದುಕೊಳ್ಳೋಣ, ಕೈವಾರ ತೆಗೆದುಕೊಳ್ಳೋಣ. ಕೈವಾರ ತೆಗೆದುಕೊಳ್ಳೋಣ. ಹೌದಾ? ಕೈವಾರ ತೆಗೆದುಕೊಂಡು ಎಲ್ಲಿ ಕೇಂದ್ರ ಮಾಡ್ಬೇಕಂತಂದ್ರೆ ಇಲ್ಲಿ ಎಮ್ ಅಲ್ಲಿ ಕೇಂದ್ರ ಮಾಡಬೇಕು. ಎರಡೂ ಕೂಡದಲ್ಲಿ ಕೇಂದ್ರ ಮಾಡಿ ಇದನ್ನು ಅಡ್ಜಸ್ಟ್ ಮಾಡೋಣ ಎ ಎಮ್ ಥರ. ಈ ರೀತಿ ಅಡ್ಜಸ್ಟ್ ಮಾಡಿ ಇನ್ನೊಂದು ವೃತ್ತವನ್ನು ಇಲ್ಲಿ ರಚನೆ ಮಾಡ್ಬೇಕು ನಾವು. ಈ ರೀತಿ ಇನ್ನೊಂದು ವೃತ್ತವನ್ನು ನಾವು ರಚನೆ ಮಾಡಿದೀವಿ. ಹೌದಾ? ಈಗ ಏನು ಮಾಡಬೇಕು, ನಾವು ಈ ಪಾಯಿಂಟಿಂದ, ಹೊರಗಿನ ಪಾಯಿಂಟಿಂದ ಇವೆರಡೂ ಕೂಡ ಬ್ಲೂ ಪಾಯಿಂಟ್ ಲೈನು ಮತ್ತು ವೃತ್ತ, ಈ ವೃತ್ತ ಇಲ್ಲಿ ಕಟ್ ಆಗ್ಯಾವಲ್ಲ, ಇದನ್ನೇ ನಾವು ಏನು ಮಾಡಬೇಕಾಗಿದೆ, ನಾವು ಕರೆಕ್ಟ್ ಸ್ಕೇಲ್ ಹಿಡಿದುಕೊಂಡು ಈ ಎರಡು ಸ್ಪರ್ಶಕಗಳನ್ನು ನಾವು ಎಳಿಬೇಕಾಗ್ಯದ ನೋಡ್ರಿ. ಸ್ಪರ್ಶಕ ಹೆಂಗೆ ಮಾಡ್ತೀವಿ ಅಂದ್ರೆ ಇಲ್ಲಿಂದ ಬಾಯಿ ಬಿಂದುವಿನಿಂದ ಇದು ಒಂದು ಸ್ಪರ್ಶಕ ಆಯಿತು. ಅದೇ ರೀತಿ ಇಲ್ಲಿಂದ ಇನ್ನೊಂದು ಈ ರೀತಿ ಸ್ಪರ್ಶಕಗಳನ್ನು ಎಳೆದ್ವಿ. ಇದು ಹೆಸರು ಕೊಡೋಣ. ಏನು ಹೆಸರು ಅಂದ್ರೆ ಇಲ್ಲಿ ಆರ್ ಎಸ್ ಅಂದ್ರೆ ಇಲ್ಲಿ ಏನಾಗಿರಲಿ, ಟಿ ಆಗಿರಲಿ. ಈ ಪಾಯಿಂಟ್ ಏನಾಗಿರಲಿ, ಯು ಆಗಿರಲಿ. ಇಷ್ಟೇ ನೋಡ್ರಿ, ಯು ಆಗಿರಲಿ. ಈಗ ನಮ್ಗೆ ಬೇಕಾದ ಸ್ಪರ್ಶಕಗಳು ಇಷ್ಟೇ. ಸ್ಪರ್ಶಕಗಳು ಯಾವ್ಯಾವ ಸ್ಪರ್ಶಕ ಅಂತಂದ್ರೆ ನಮಗೆ PT, PU, QR ಮತ್ತು SU ಬೇಕಾದ ಸ್ಪರ್ಶಕಗಳಾಗಿವೆ ನೋಡ್ರಿ.
ಇಲ್ಲಿ PT PU QR SQ ಏನಾದ ಬೇಕಾದ ಸ್ಪರ್ಶಗಳು ಒಂದಕ್ಕೊಂದು ಏನಾಗಿರ್ತವೆ? ಸಮನಾಗಿರ್ತವೆ ನೋಡ್ರಿ. ಇಷ್ಟು ಬರೆದ್ರೆ ಸಾಕಾಗುತ್ತೆ ನೋಡ್ರಿ.